ಆಯ್ತಮ್ಮ? ಮೇಡಮ್, ಮೇಡಮ್ ಅವರೇ, ಬನ್ನಿ ಮೇಡಮ್, ಹೋಗೋಣ.
Friends, good morning. ನೋಡಿ, ಇದು ನನ್ನ ಮಕ್ಕಳು ನನಗೆ ಮದರ್ಸ್ ಡೇ ತಗೊಟ್ರಲ್ಲ ಡ್ರೆಸ್ಸು, ಚೆನ್ನಾಗಿದೆಯಾ? ಇವತ್ತೇ ಫಸ್ಟ್ ಟೈಮ್ ಹಾಕ್ಕೊಂಡಿರೋದು ನಾನು. ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ಇವತ್ತು ನಾವು ಅಮ್ಮ ಮನೆಗೆ ಹೋಗ್ತಾ ಇದ್ದೀರಿ. ನೋಡಿ, ಗೋಣಿ ಚೀಲ ಎಲ್ಲ ಎತ್ತಾಕಿದ್ದೀರಿ. ಏನು ಗೊತ್ತಾ? ರಾಗಿ ಕಲ್ತಾನ ಮಾಡ್ಕೊಬರಕ್ಕ. ರಾಗಿ ಕಲ್ತಾನಕ್ಕಲ್ಲ, ನಮ್ಮಮ್ಮ ರಾಗಿ ತೊಗೊಬಂದಿಟ್ಟಿದ್ದಾರೆ. ಸರಿ ಹೇಳಿದ್ರು, ಕರೀತಾನೆ ಇದ್ರು, ಹೋಗೋಕೆ ಟೈಮ್ ಸಿಗಲಿಲ್ಲ. ಸರಿ, ಇವತ್ತು ಮಕ್ಕಳನ್ನೆಲ್ಲ ಸ್ಕೂಲ್ ಕಳಿಸಿದ್ದೀನಿ ಬೆಳಗ್ಗೆ.
ನಾನು ಎಷ್ಟು ಗಂಟೆಗೆ ಹೇಳ್ದಮ್ಮ?
ಆಯ್ತು ಆಯಿತು. ಏನೋ ಅಲ್ಲ ರೀ, ಅವ್ರಿಗೂ ನಮ್ಗೆ ಒಂದೇನಾ? ಗಂಡಸರಿಗೆ ಏನು ಕೆಲಸ ಇರುತ್ತೆ, ನಮ್ಗೆ ಎಷ್ಟು ಕೆಲಸ ಇರುತ್ತೆ ಇಲ್ಲಿ. ನಾನು ಇವತ್ತು ಇರಲಿ ಇರಲಿ, ಪರವಾಗಿಲ್ಲ ಪರವಾಗಿಲ್ಲ, ಇಲ್ಲಿ ನೋಡಿ ಫ್ರೆಂಡ್ಸ್, ಗೋಣಿ ಚೀಲ ಎಲ್ಲ ತೊಗೊಂಡಿದ್ದೀರಿ.
10 ಗಂಟೆಗೆ ಹೋಗೋಣ ಅಂತ ಹೇಳ್ದೆ ನಾನು. ಇವಾಗೇನು ಟೈಮ್ ಏನಾಗ 11:30 ಇವಾಗ. ಹಾಂ,
ಹೋಗಿ ಅಮ್ಮ ಮನೇಲಿ ರಾಗಿನೂ ಮತ್ತು ರೇಷನ್ ಅಕ್ಕಿ ಇದೆ, ದೋಸೆಗೆ ಇಡ್ಲಿಕ್ಕೆಲ್ಲ ಬೇಕಲ್ವಾ, ಅದಕ್ಕೆ ಹೋಗಿ ತೊಗೊಬರ ಅಂತ. ಇವತ್ತು ಮಕ್ಳಿಗೆ ನಾನು ಸಿಂಪಲ್ಲಾಗಿ ಚಿತ್ರಾನ್ನನೇ ಮಾಡಿಕೊಟ್ಟೆ. ಅವರು ಹೋಗಿದ್ದಾರೆ. ಈಗ ಟೈಮು 11:30 ಆಗಿದೆ. ಅವ್ರು ಬರೋ ಅಷ್ಟೊತ್ತು ಬರೋಕ್ಕಾಗಲ್ಲ. ಕೀ ಒಂದು ಕೊಟ್ಟಿದ್ದೀನಿ, ಅವ್ರು ಬಂದು ಮನೇಲಿ ಇರ್ತಾರೆ. ನಾವು ಇವಾಗ ಹೋಗ್ಬಿಟ್ಟು ರಾಗಿ ತೊಗೊಬರೋಣ ಬನ್ನಿ. ನೋಡಿ, ಈಗ ಪೂಜೆ ಎಲ್ಲ ಮುಗೀತು. ಇವತ್ತು ಪೂಜೆ ಸಿಂಪಲ್ಲಾಗೆ ಮಾಡಿದ್ದೀನಿ, ಯಾಕೆಂದರೆ ಹೋಗೋ ಬ್ಯುಸಿಲಿ ಇವತ್ತು ಸಿಂಪಲ್ಲಾಗೆ ಪೂಜೆ ಮಾಡಿರೋದು. ಮನೆ ಎಲ್ಲ ಒರೆಸಿದ್ದಾಯಿತು. ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ. ಇವತ್ತು ರಂಗೋಲಿನೂ ನಾನು ಸಿಂಪಲ್ಲಾಗಿ ಇಟ್ಟಿದ್ದೀನಿ. ಅಮ್ಮ ಇನ್ನೇನು ರಾಗಿ ತೆಗೆದಿತ್ತು, ಒಂದು 5 ತಿಂಗಳಾಗಿತ್ತು. ಬನ್ನಿ ಬನ್ನಿ ಅಂತ ಕರಿತಾನೆ ಇದ್ದರು, ಹೋಗೋಕೆ ಟೈಮೇ ಸಿಕ್ಕಲಿಲ್ಲ. ಅದಕ್ಕೆ ನೋಡಿ ಈಗ ಗೋಣಿ ಚೀಲಗಳೆಲ್ಲ ಬ್ಯಾಗಲ್ಲಿ ತುಂಬಿಟ್ಟಿದ್ದೀನಿ. ಮತ್ತು ಅದು ಕುಡಿಯೋಕ್ಕೆ ನೀರು. ನೋಡಿ, ಇಷ್ಟೊತ್ತು ನನ್ನನ್ನು ಲೇಟು ಲೇಟು ಅಂದರು, ಈಗ ಅವರೋಗಿ ಅಲ್ಲಿ ಕೂತಿದ್ದಾರೆ.
ಆಫೀಸು
ನೋಡಿ, ಇಷ್ಟೊತ್ತು ನನ್ನನ್ನು ಬಾ ಬಾ ಅಂದ್ಬಿಟ್ಟು ಈಗ ಅವ್ರೋಗಿ ಅಲ್ಲಿ ಕೂತಿದ್ದಾರೆ. ಮಕ್ಕಳು ಬರೋ ಅಷ್ಟೊತ್ತು ಬರಬೇಕು, ಆದರೆ ಆಗೋದಿಲ್ಲ. ಯಾಕಂದರೆ ಅಮ್ಮ ಮನೆ ಇರೋದು ತಮಿಳ್ನಾಡಲ್ಲಿ, ಡೈನಿಕೋಟೆ ಅಂತ. ನೋಡೋಣ, ಅಷ್ಟರೊಳಗಡೆ ಆದರೆ ಬರ್ತೀವಿ, ಇಲ್ಲಾಂದರೆ ದೊಡ್ಡ ಮಗಳ ಕೈಯಲ್ಲಿ ಒಂದು ಕೀ ಕೊಟ್ಟಿದ್ದೀನಿ, ಅವಳು ಬಂದು ಮನೇಲಿರ್ತಾಳೆ. ಇವತ್ತು ತಿಂಡಿ ಏನು ಮಾಡಲಿಲ್ಲ ನಾನು, ನಮ್ಮ ಮನೆ ಉಪವಾಸ ಅನ್ನೋದ್ರಿಂದ ತಿಂಡಿ ಏನಿಲ್ಲ, ಬರೀ ನೀರೇನೇ ಇವತ್ತು. ಮಕ್ಳಿಗೆ ಮಾತ್ರ ಇವತ್ತು ಚಿತ್ರಾನ್ನ ಮಾಡಿ ಬಾಕ್ಸ್ಗೆ ಹಾಕಿ ಕಳಿಸಿದ್ದೀನಿ. ಬರ್ತೀರಾ?
ಒಂದು ಪ್ರಿಂಟೌಟ್, ಒಂದೇ ಪ್ರಿಂಟೌಟ್.
ನೋಡಿ, ಈಗ ಇಷ್ಟೊತ್ತು ನನ್ನನ್ನು ಲೇಟು ಲೇಟು ಅಂದರು, ಈಗ ಅವ್ರೋಗಿ ಅಲ್ಲಿ ಕೂತ್ಬಿಟ್ರು. ಬನ್ನಿ ಸರಿ, ಈಗ ಹೋಗ್ಬೇಕಾದ್ರೆ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿ, ಕೂದಲು ತ್ಯಾವ ಇದೆ, ಅದಕ್ಕೆ ತಲೆ ಬಾಚ್ಕೊಂಡಿಲ್ಲ, ಕಾರಲ್ಲೇ ಬಾಚ್ಕೊಳ್ಳೋಣ ಅಂತ. ನೋಡಿ, ಬಾಚನ್ಗೆ ಏರ್ ಬ್ಯಾಂಡ್ ತೊಗೊಂಡಿದ್ದೀನಿ. ಹೊಲ್ಡೋಣ ಅಂತ ಕೆಳಗಡೆ ಬಂದ್ರಿ, ಮಳೆ ಬರ್ತಾ ಇದೆ. ನಮ್ಮ ಮನೆಯವರು ಆ ಕಡೆ ಕಾರ್ ತೊಗೊಬರಕ್ಕೆ ಹೋಗಿದ್ದಾರೆ. ಕರೆಕ್ಟಾಗಿ ಕೆಳಗಡೆ ಬಂದ್ರಿ, ಮಳೆ ಸ್ಟಾರ್ಟ್ ಆಗಿದೆ ನೋಡಿ. ನೋಡಿ, ನಮ್ಮ ಮನೆಯವ್ರು ಬರ್ತಾ ಇದ್ದಾರೆ ಕಾರ್ ತೊಗೊಂಡು. ಪಾರ್ಕಿಂಗ್ ಮಾಡಿದ್ರಲ್ವ, ಅಲ್ಲಿಂದ ತೊಗೊಬರ್ತಾ ಇದ್ದಾರೆ. ಓ ಓ ಹಾಂ ನೋಡಿ, ನಮ್ಮ ಮನೆಯದೇ ಡ್ರೈವಿಂಗು. ಪರವಾಗಿಲ್ಲ, ಚೆನ್ನಾಗಿ ಓಡಿಸ್ತಾರೆ. ನಾನು ಹೇಳ್ಕೊಟ್ಟಿದ್ದೀನಿ ಹೆಂಗೆ ಓಡಿಸ್ಬೇಕು ಅಂತ.
ಹೌದಾ?
ನೋಡಿ, ಬೇಕಾಗೆ ಬಿಲ್ಟಪ್ ಬಿಡೋದು ನಿಮ್ಮ ಎದುರುಗಡೆ. ಪೆಕ್ಸ್ ಬೇಕಾಗಿರಲಿಲ್ಲ ಈಗ, ಆದರೂ ಪೆಕ್ಸೆ ತಗೊಂಡಿದ್ದಾರೆ.
ಸನ್ ಗ್ಲಾಸ್ ನನಗೂ ಸಣ್ಣಗೆ ಆಗಲ್ಲಮ್ಮ.
ಬನ್ನಿ ಈಗ ಹೊರಡೋಣ ತಮಿಳ್ನಾಡಿಗೆ. ಬೆಳಗ್ಗೆಯಿಂದ ಮಳೆ ಇರಲಿಲ್ಲ, ಈಗ ಮಳೆ ಸ್ಟಾರ್ಟ್ ಆಗಿದೆ. ಬೆಂಗಳೂರಲ್ಲಿ ಯಾವಾಗ ಮಳೆ ಬರುತ್ತೆ ಯಾವಾಗ ಮಳೆ ಬರಲ್ಲ ಅಂತ ಗೊತ್ತಾಗೋದೇ ಇಲ್ಲ. ನೋಡಿ, ಆವಾಗಲೇ ಪೆಕ್ಸ್ ಹಾಕೊಂಡಿದ್ರು, ಇವಾಗ ಬಿಚ್ಬಿಟ್ಟಿದ್ದಾರೆ. ಇದಕ್ಕೆ ಹೇಳಿದ್ದು ಬಿಲ್ಡಪ್ಪು ಅಂತ.
ಇರಮ್ಮ, ನಿನಗೋಸ್ಕರ ಹಾಕೊಂತೀನಿ ಇರಮ್ಮ.
ಮತ್ತೆ ಬೇಡ.
ಹ್ಞೂ,
ಜೊತೆಗೆ ಟ್ರಾಫಿಕ್ಕು ಸ್ಟಾರ್ಟ್ ಆಯ್ತು ಈಗ. ನಾವಿರೋ ಹತ್ರ ಅಂತೂ ತುಂಬಾ ಟ್ರಾಫಿಕ್ ಇದೆ, ಇನ್ನೂ ಸಿಗ್ನಲ್ಲೇ ಬಂದಿಲ್ಲ. ಆಗಲೇ ನೋಡ್ರಿ ಟ್ರಾಫಿಕ್ ಜಾಮು. ಟೈಮ್ ಬೇರೆ 12 ಗಂಟೆ ಆಯಿತು. ಯಾವಾಗ ಹೋಗಿ ಯಾವಾಗ ಬರೋದೋ ಗೊತ್ತಾಗ್ತಾ ಇಲ್ಲ. ಎಷ್ಟು ಟ್ರಾಫಿಕ್ ಇದೆ ನೋಡಿ. ಆಯಿತು ಮನೆ ಬಿಟ್ಟು. ನೋಡಿ ಈಗ ಸಿಗ್ನಲ್ ಕ್ರಾಸ್ ಆಗಿದೆ. ಫ್ರೆಂಡ್ಸ್ ನೋಡಿ, ಈಗ ಇಲ್ಲಿ ಲೆಫ್ಟಲ್ಲಿ ಒಂದು ಡಿಮಾರ್ಟ್ ಇದೆ. ನಾವು ಇಲ್ಲಿನೇ ತಿಂಗಳು ತಿಂಗಳು ರೇಷನ್ಗೆ ಬರೋದು.
ಅದಕ್ಕೂ ಡ್ರೈವರ್ ನಾನೇ ಅಮ್ಮ.
ಹೌದು, ಮತ್ತೆ ಇನ್ಯಾರು?
ಬೂತ್ ಬಂಗ್ಲಾ ಥರ ಇದೆ ನೋಡೋದು. ಕೆಳಗೆ ಮಾತ್ರ ಚೆನ್ನಾಗಿದೆ.
ನೋಡಿ ನೋಡಿ ಕಾಣ್ತಾ ಇದೆಯಲ್ಲ, ಇದೇನೆ ನಮ್ಮ ಮನೆಯಿಂದ ಈ ಡಿಮಾರ್ಟ್ಗೆ ಏನಿಲ್ಲ ಅಂದ್ರೂ ಒಂದು 10 ಕಿಲೋಮೀಟರ್ ಆಗುತ್ತೆ ಅಲ್ವಾ?
ಹೌದು ಹೌದು,
10 ಎಂಟ. ನೋಡಿ ಇದೇನೆ. ಇದು ಮೇಲೆ ನೋಡಕ್ ಈ ತರ ಇದೆ, ಕೆಳಗಡೆ ಚೆನ್ನಾಗೇ ಇದೆ. ತಿಂಗಳು ತಿಂಗಳು ಇಲ್ಲೇ ಬರೋದು ನಾವು. ನೋಡಿ, ಪೆಕ್ಸ್ ಹಾಕೊಳ್ಳೋದು ಸುಮ್ಮನೆ ಇಲ್ಲದೆ ನಾನು ಬಿಲ್ಡಪ್ ಅಂತ ಅವ್ರಿಗೆ ಇಷ್ಟ. ಯಾವಾಗ್ಲೂ ಪೆಕ್ಸ್ ಇಲ್ದರೆ ಇರಲ್ಲ ಅವರು. ಹೊರಗಡೆ ಹೋದ್ರೆ ಪೆಕ್ಸ್ ಇರುತ್ತೆ. ಕೋಪ ಮಾಡ್ಕೋಬೇಡಿ, ಕಾಮಿಡಿಗೆ ಹೇಳ್ದೆ ನಾನು ಆವಾಗಲೇ ಅವ್ರಿಗೆ ಬಿಲ್ಡಪ್ ಅಂತ. ನೋಡಿ ಈಗ ಇಲ್ಲಿಗೆ ನಮ್ಮ ಕರ್ನಾಟಕ ಮುಗೀತು. ಇನ್ ಮುಂದೆ ಬರೋದು ತಮಿಳ್ನಾಡು. ನಾವೀಗ ಶಾರ್ಟ್ ಕಟ್ಟಲ್ಲೇ ಹೋಗ್ತಾ ಇದ್ದೀರಿ, ಯಾಕಂದ್ರೆ ಹಿಂಗ್ ಹೋದ್ರೆ ತುಂಬಾ ಲೇಟ್ ಆಗುತ್ತೆ ನಮ್ಗೆ. ಅದಕ್ಕೆ ನಮ್ಮ ಮನೆ ಶಾರ್ಟ್ ಕಟ್ಟಲ್ಲೇ ಹೋಗೋಣ ಅಂತ ಈ ಕಡೆ ಹೋಗ್ತಾ ಇದ್ದೀರಿ.
TVS company.
ಹಾಂ, TVS company ಮೇಲೆ ಹೋಗ್ತಾ ಇದ್ದೀರಿ. ಇದು ಅತ್ತಬೆಲ್ಲೆ ಅಂತ ತಮಿಳ್ನಾಡಿದು. ಸ್ಟ್ರೈಟಾಗಿ ಹೋಗೋದು, ನಾವು ಈ ತರ ಕ್ರಾಸ್ ಆಗಿ ಹೋಗ್ತಾ ಇದ್ದೀರಿ ಅಷ್ಟೇನೆ. ಕರ್ನಾಟಕ ಬಸ್ಸು ಇಲ್ಲಿ ತಮಿಳ್ನಾಡಿಗೆ ಇಲ್ಲಿ ತನಕ ಬರುತ್ತೆ, ಅತ್ತಬೆಲ್ಲಿ ತನಕ ಬರುತ್ತೆ. ಇದೇನಿದ್ರು ಇನ್ ಮುಂದೆ ನಮಗೆ ತಮಿಳ್ನಾಡೇ ಸಿಗೋದು.
ಇಲ್ಲಿ ನೋಡಿ, ಆಂಜನೇಯಂದು ತುಂಬಾನೇ ದೊಡ್ಡದಾಗಿದೆ ದೇವಸ್ಥಾನ. ತಮಿಳ್ನಾಡಿಗೆ ಎಂಟ್ರಿ ಕೊಟ್ರಿ, ಮಳೆ ಬರ್ತಾ ಇದೆ.
ನಮ್ಮನ್ನ welcome ಮಾಡಕ್ಕಮ್ಮ.
Welcome ಮಾಡೋಕ್ಕೆ ನಮ್ಮನ್ನ. ಮುಂದೆ ನಮಗೆ ಟ್ರಾಫಿಕ್ ಏನು ಇರೋದಿಲ್ಲ. ಕರ್ನಾಟಕದಲ್ಲಿರೋ ಟ್ರಾಫಿಕ್ಕು ತಮಿಳ್ನಾಡಲ್ಲಿ ಸ್ವಲ್ಪ ಕಡಿಮೆನೆ, ಆದರೆ ಮಳೆ ಮಾತ್ರ ಜಾಸ್ತಿ ಆಗ್ತೈತೆ. ನೋಡ್ಕೊಂಡು ನಿಧಾನಕ್ಕೆ ಕೊಡ್ತೀವಿ. ನಾನು ಇವ್ರನ್ನ ರಾಗಿ ಎತ್ಕೊಬರೋಕ್ಕೆ ಸುಮಾರು ಒಂದು ತಿಂಗಳಿಂದ ಕರಿತಾ ಇರೋದು, ಬಂದೇ ಇಲ್ಲ. ಯಾಕೆ ಗೊತ್ತಾ? ರಾಗಿ ಎತ್ಕೊ ಬಂದ್ರೆ ದಿವಸ ಮುದ್ದೆ ಮಾಡ್ಬಿಡ್ತೀನಿ ಅಂತ. ಇವ್ರಿಗೆ ಮುದ್ದೆ ಅಂದ್ರೆ ಇಷ್ಟ ಇಲ್ಲ. ಇವ್ರಿಗೂ ನನ್ನ ಚಿಕ್ಕ ಮಗಳಿಗೆ. ನಮ್ಮ ಮನೇಲಿ ಮುದ್ದೆ ತಿನ್ನೋದಂದ್ರು ನಾನು ನಮ್ಮ ದೊಡ್ಡ ಮಗಳು ಇಬ್ಬರೇನೆ, ತುಂಬಾ ಇಷ್ಟ.
ಮುದ್ದೆಗೆ ಮಟನ್ ಸಾರು ಕೊಡಮ್ಮ ತಿಂತೀನಿ.
ಮುದ್ದೆ ತಿನ್ಬೇಕು ಅಂದ್ರೆ ಇವ್ರಿಗೆ ಮಟನ್ ಸಾರು ಅಥವಾ ಸೊಪ್ಪು ಸಾರು ಅಥವಾ ಬಸ್ಸಾರು, ಇಷ್ಟ್ರಲ್ಲಿ ಮಾತ್ರನೇ ಮುದ್ದೆ ತಿನ್ನೋದು.
ಹಾಂ ಹಾಂ, ಬಸ್ಸಾರು ಬೇಡ, ಚಿಕನ್ ಸಾರು.
ಬಸ್ಸಾರು ಬೇಡವಾ?
ಚಿಕನ್ ಸಾರು.
ಚಿಕನ್ ಸಾರು. ಅದಕ್ಕಂತ ದಿವಸ ನಾನು ಚಿಕನು ಮಟನ್ ಮಾಡಕ್ ಆಗೋದಿಲ್ಲ.
ಹ್ಞೂ.
ಇನ್ ಮುಂದೆ ಹೆಂಗ ಮುದ್ದೆ ತಿನ್ನಲ್ವೋ ನೋಡ್ತೀನಿ, ದಿವಸ ಮುದ್ದೆನೇ ಮಾಡ್ತೀನಿ. ನೋಡಿ, ತುಂಬಾ ಜೋರಾಗಿ ಬೀಳ್ತಾ ಇದೆ. ನನ್ಗೆ ಈ ತರ ಮಳೆ ಬರೋವಾಗ ನಮ್ಮ ಮನೆ ಡ್ರೈವಿಂಗ್ ಮಾಡೋದಂದ್ರೆ ನಂಗೆ ಸ್ವಲ್ಪ ಭಯನೇ.
ಏನು ಭಯಬೇಡಮ್ಮ.
ಅವ್ರೇನೋ ಅವ್ರಿಗೆ ಭಯ ಇಲ್ಲ, ಆದ್ರೆ ನನಗೆ ಭಯ. ನೋಡ್ಕೊಂಡು ನಿಧಾನಕ್ಕೆ ಓಡಿಸಿ. ನೋಡಿ, ಜೋರಾಗಿ ಬೀಳ್ತಾ ಇದೆ. ಫ್ರೆಂಡ್ಸ್ ನೋಡಿ, ಇಲ್ಲಿ ತಮಿಳ್ನಾಡ್ದು ಚೆಕ್ ಪೋಸ್ಟ್ ಇದೆ ಇಲ್ಲಿ ನೋಡಿ.
ನೋಡಿ, ಇದು ತಮಿಳ್ನಾಡು ಲಿಮಿಟ್ ಸ್ಟಾರ್ಟ್ಸ್.
ನೋಡಿ ಇದು.
ಎಲ್ಲೋ ಬೋರ್ಡ್ ಎಲ್ಲ ವೆಹಿಕಲ್ಸ್ ಬರೋರೆಲ್ಲ ಪರ್ಮಿಟ್ ಹಾಕಿದ್ರೆ ಇಲ್ಲಿ ಬರೋಕ್ಕಾಗಲ್ಲ.
ನೋಡಿ, ಇದು TVS company.
ಇಲ್ಲಿ ಲೆಫ್ಟ್ TVS company main ಎಲ್ಲ TVS all automobiles ನೋಡಿ, ಟೂ ವೀಲರ್ಸು, TVS 50, Apache ಎಲ್ಲ ಗಾಡಿ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲೇ ನಿಮಗೆಲ್ಲ. ಹೊಸೂರಲ್ಲಿ ಮೇನ್ ಪ್ಲಾಂಟ್ ಇದು.
ಕಾಣಿಸ್ತಾ ಇಲ್ಲ. ಅಲ್ಲಿ ನೋಡಿ, ತುಂಬಾ ಜೋರಾಯ್ತು ಮಳೆ. ಅದಕ್ಕೆ ಹೇಳಿದ್ದು ನಾನು ಮೊನ್ನೆನೆ ಕರೆದೆ ಹೋಗ್ಬಿಟ್ಟು ತಗೊಬಂದ್ಬಿಡೋಣ ಅಂತ.
ಬಾಮ್ಮ, ಕಾರಲ್ಲಿ ತಾನೇ ಹೋಗ್ತಾ ಇದೆ, ಬಾಮ್ಮ.
ಕಾರಲ್ಲಾದ್ರೂ ಎಷ್ಟು ಜೋರು ಬೀಳ್ತಾ ಇದೆ ನೋಡಿ.
ಮಳೆ ನೋಡಿ ಎಷ್ಟು ತಿಂಗಳಾಯ್ತಮ್ಮ, ಜನವರಿನೇ ಒಳ್ಳೆ ಮಳೆನೇ ಇಲ್ಲ ಬೆಂಗಳೂರಲ್ಲಿ.
ಮಳೆ ಕಡಿಮೆ ಆಗಿದೆ, ಚೆನ್ನಾಗೇ ಬಿದ್ದಿದೆ ಮಳೆ ಎಲ್ಲ ತಮಿಳ್ನಾಡಲ್ಲಿ.
ಸೀನರಿ ನೋಡಮ್ಮ, ಸೀನರಿ ನೋಡಮ್ಮ,
ಗಿಡ ಮರಗಳು ಹಚ್ಚ ಹಸ್ರಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬೆಂಗಳೂರಲ್ಲೆಲ್ಲ ಈ ತರ ನೋಡಕ್ ಆಗೋದಿಲ್ಲ, ಎಲ್ಲಿ ನೋಡಿದ್ರಿ ಬಿಲ್ಡಿಂಗ್ಗಳೇ.
ಬೆಂಗಳೂರು ಕಾಂಕ್ರೀಟ್ ಅಮ್ಮ.
ನೋಡಕ್ಕೆ ಎಷ್ಟು ಚೆನ್ನಾಗಿದೆ ನೋಡಿ. ಕ್ಲೈಮೇಟ್ ಅಂತೂ ತುಂಬಾನೇ ಚೆನ್ನಾಗಿದೆ, ಯಾಕಂದ್ರೆ ಮಳೆ ಬಂದು ನಿಂತಿದೆಯಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿದೆ.
ಆಯ್ತು, ಇನ್ನೇನು ಒಂದು 5 ಕಿಲೋಮೀಟ್ರ್ ಅಷ್ಟೇನೆ ನಮ್ಮೂರು ಬರುತ್ತೆ ಈಗ. ಇಲ್ಲಿ ಯಾವುದೋ ಒಂದು ಚೌಟ್ರಿ ಆಗಿದೆ ಹೊಸದಾಗೆ.
ಹಳೇದಮ್ಮ ಅದು,
ಹಳೇದಾ? ತುಂಬ ಹಳೇದೇನಲ್ಲ.
ಮಾಡಿಫೈಡ್.
ಇಲ್ಲಿ ನೋಡಿ, ನನ್ನ ಫ್ರೆಂಡ್ ಅಂಗಡಿ ಇಟ್ಕೊಂಡಿದ್ದಾರೆ ಈ ಕಡೆ ರೈಟ್ ಸೈಡಲ್ಲಿ. ಇಲ್ವಾ ಇದ್ದಾರಾ
ಅಲ್ಲಿ ಅಂಗಡಿ ಅಲ್ಲಿದೆ ನೋಡಿ. ನೋಡಿ, ಐಸ್ ಕ್ರೀಮ್ ಡೈರಿ
ನೋಡಿ, ಅದು
ರೈಟ್ ಸೈಡ್.
ನೋಡಿ ಚಂದ್ರಶೇಖರ್ ಅಂತ.
ಚಂದ್ರಶೇಖರ್
ನೋಡಿ, ತಲೆ ಬಾಚ್ಕೊಳ್ಳೋಣ ಅಂತ ಹಾಗೆ ಬಂದೆ. ಇನ್ನೂ ಸ್ವಲ್ಪ ತ್ಯಾವ ಇದೆ ಕೂದಲು, ಸರಿ ಅಮ್ಮ ಮನೇಲೆ ಬಾಚ್ಕೊಂತೀನಿ. ನೋಡ್ರಿ, ಆ ಮರಗಳು ನೋಡೋಕೆ ಒಂದು ಚಂದ, ಎಷ್ಟು ಚೆನ್ನಾಗಿದೆ. ಈ ಕಡೆ ಬಂದ್ರೇನೆ ಇದೆಲ್ಲ ನೋಡೋಕ್ಕಾಗುತ್ತೆ. ಬೆಂಗಳೂರಲ್ಲಂತೂ ಈ ಥರ ಮರಗಳು ಗಿಡಗಳು ಏನು ನೋಡೋಕ್ಕಾಗಲ್ಲ, ಬರೀ ಅಪಾರ್ಟ್ಮೆಂಟ್ ನೋಡ್ಬೋದು ಅಷ್ಟೇನೆ.
ರೋಡ್ಸ್ ಹಂಗಿದೆ ನೋಡಮ್ಮ.
ರೋಡು ಅಷ್ಟೇ ಚೆನ್ನಾಗಿದೆ ನೋಡಿ.
ನೋಡಿ, ಊರ ಕಡೆ ಬಂದರೆ ಆಯಿತು ಸಾಕು ಅಷ್ಟೇ ಇವ್ರಿಗೆ, ಎಲ್ಲ ಕಿತ್ಕೊಳ್ಳೋದೆಲ್ಲ.
ಹೌದು, ಮತ್ತೆ ಬೇಕು ಹೇಳ್ತೀನಿ, ಆಮೇಲೆ ಹೇಳ್ತೀನಿ.
ಇದೇನಕ್ಕಮ್ಮ ಇದು?
ಊರ್ ಕಡೆ ಎಲ್ಲ ಇದು ಸಿಗೋದಿಲ್ಲ ಅಲ್ವಾ? ನಮ್ಮೂರು ಬಂತು, ಇನ್ನೊಂದು 2 ನಿಮಿಷ ಅಷ್ಟೇನೆ. ಇಲ್ಲೊಂದು ಓಂ ಶಕ್ತಿ ದೇವಸ್ಥಾನ ಇದೆ. ನಾವು ಚಿಕ್ಕ ಮಕ್ಕಳಲ್ಲೆಲ್ಲ ಇಲ್ಲಿ ಬರ್ತಾ ಇರೋರಿ. ಶುಕ್ರವಾರ ಮಂಗಳವಾರ ಬಂದ್ರೆ ಈ ದೇವಸ್ಥಾನಕ್ಕೆ ಬರ್ತಾ ಇರೋರಿ. ಈ ಕಡೆ ಬಂದ್ರೇನೆ ಈ ತರ ದಾಸವಾಳದ ಎಲೆಗಳು ಮತ್ತೆ ಮೆಹಂದಿ ಎಲೆ ಅದೆಲ್ಲ ಈ ಕಡೆ ಬಂದ್ರೆ ಕಿತ್ಕೊ ಬಂದ್ಬಿಡ್ತೀನಿ ನಾನು. ಯಾಕಂದ್ರೆ ಬೆಂಗಳೂರಲ್ಲಿ ಸಿಕ್ಕೋದಿಲ್ಲಲ್ಲ, ಕಿತ್ಕೊ ಬಂದು ಪೌಡ್ರ್ ಮಾಡಿ ಇಟ್ಕೊಂತೀನಿ. ತೋರಿಸ್ತೀನಿ ನಿಮ್ಗೆ ಏನಕ್ಕೆ ಅದೆಲ್ಲ ಅಂತ. ಇವ್ರಿಗೇನ್ ಹೇಳ್ತಾರೆ, ಎಲ್ಲಿ ಕಿತ್ಕೊ, ಎಲ್ಲಿ ಸಿಕ್ಕಿದ್ರು ಕಿತ್ಕೊಂತಾಳೆ ಅಂತ. ಆದ್ರೆ ಈ ಕಡೆ ಬಂದಾಗ ಸಿಕ್ಕಿದ್ರೇನೆ, ಮತ್ತೆ ಎಲ್ಲ ನಂಗೆ ಬೆಂಗಳೂರಲ್ಲೆಲ್ಲ ಸಿಗೋದಿಲ್ಲ. ಬನ್ನಿ ಈಗ ಮನೆಗೆ ಹೋಗ್ಬಿಟ್ಟು ತೋರಿಸ್ತೀನಿ. ಅಮ್ಮ ಮನೆ ಹತ್ರ ಬಂದಿದ್ದೀರಿ. ಇದು ಈಗ ಕಟ್ಸ್ತಾ ಇರೋ ಮನೆ ಇದು. ಈಗೀಗ ಇರೋದು ಅವರು ಬಾಡಿಗೆ ಮನೆಯಲ್ಲಿ. ಬನ್ನಿ ಈಗ ಒಳಗಡೆ ಹೋಗೋಣ.
நான் தேன்கனி கோட்டையில் உங்கள் வீட்டில் இருக்கிறேன். இல்லை, ஜஸ்ட் இப்போ தான் வந்து
ಅವರು ನಮ್ಮ ಅಮ್ಮನ ಫ್ರೆಂಡು. ನೋಡಿ, ನಮ್ಮಮ್ಮ ಕೂತಿದ್ದಾರೆ ನಮ್ಮನ್ನು welcome ಮಾಡೋಕ್ಕ. ಯಾರು ಇಲ್ಲ, ಎಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ, ಮಕ್ಕಳು ಸ್ಕೂಲ್ಗೆ ಹೋಗಿದ್ದಾರೆ.
பரவாயில்ல. எனக்கு.
ಮೇಡಮ್ ಅವರೇ.
ಫ್ರೆಂಡ್ಸ್ ನೋಡಿ, ಬೆಂಗಳೂರಲ್ಲಿ ತಲೆ ಬಚ್ಚಕ್ಕಾಗಿಲ್ಲ, ಅದಕ್ಕೆ ತಮಿಳ್ನಾಡಲ್ಲಿ ಬಂದು ತಲೆ ಬಚ್ಕೊತಾ ಇದ್ದೀನಿ. ರಾಗಿ ಎಲ್ಲ ಎತ್ಕೊಂಡ್ರಿ, ಈಗ ಹೊರಟಿದ್ದೀರಿ. ಬರ್ತೀವಮ್ಮ. ಮನೇಲಿ ಯಾರು ಇಲ್ಲ, ಎಲ್ಲ ಸ್ಕೂಲ್ಗೆ ಹೋಗಿದ್ದಾರೆ. ನಮ್ಮ ಅಣ್ಣ ಅಂಗಡಿಗೆ ಹೋಗಿದ್ದಾರೆ, ಮೆಡಿಕಲ್ ಇಟ್ಟಿದ್ದಾರೆ, ಹಾಗಾಗಿ ಅಂಗಡಿಗೆ ಹೋಗಿದ್ದಾರೆ. ನಮ್ಮ ಅತ್ತಿಗೆ ಸ್ಕೂಲ್ಗೆ ಹೋಗಿದ್ದಾರೆ. ಸರಿ, ಬರ್ತೀರಿ. ಹಾಂ, ಟೈಮ್ ಆಗುತ್ತೆ. ನಮ್ಮ ಮನೆಯವರು ಕೆಳಗಡೆ ಹೋಗಿದ್ದಾರೆ. ಫ್ರೆಂಡ್ಸ್ ನೋಡಿ, ಈಗ ಹೊರಟಿದ್ದೀರಿ. ರಾಗಿ ಎಲ್ಲ ತೊಗೊಂಡ್ರಿ, ಅಕ್ಕಿ ರಾಗಿ ಎಲ್ಲನೂ. ಮತ್ತು ಮಳೆ ಗಿಳೆ ಬಂದರೆ ಲೇಟ್ ಆಗುತ್ತೆ, ಅದಕ್ಕೆ ಬೇಗನೆ ಹೊರಟಿದ್ದೀರಿ. ಡೋರ್ ಓಪನ್ ಮಾಡಿ.
ಬನ್ನಿ ಮೇಡಮ್ ಅವರೇ.
ಫ್ರೆಂಡ್ಸ್ ನೋಡಿ, ಈಗ ತಮಿಳ್ನಾಡಿಂದ ಬೆಂಗಳೂರಿಗೆ ಹೊರಟಿದ್ದೀರಿ. ರಾಗಿ ಅಕ್ಕಿ ಎಲ್ಲ ತೊಗೊಂಡು ಹೋಗೋಕೆ ಎಷ್ಟಿಲ್ಲ ಅಂದರೂ ಒಂದು 2 ಅವರ್ ಆಗುತ್ತಾ?
1.5 hours.
ಮಳೆ ಬರುತ್ತೆ ಅಂತ ಬೇಗನೆ ಹೊರಟಿದ್ದೀರಿ. ನೋಡಿ, ಕೆರೆ ಎಲ್ಲ ಬರುತ್ತೆ. ಏನೇ ಆದ್ರೂ ನಮ್ಮೂರು ನಮ್ಮೂರೇ, ಬ್ಯಾಂಗ್ಳೂರು ಬ್ಯಾಂಗ್ಳೂರಲ್ಲ. ಎಲ್ಲೋ ಅಲ್ಲ. ನೋಡಿ, ಈಗ ಮನೆ ಹತ್ರ ಬಂದ್ರಿ. ಟೈಮು 6:30 ಆಗಿದೆ. ಪರವಾಗಿಲ್ಲ, ಅಷ್ಟೊಂದೇನು ಟ್ರಾಫಿಕ್ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಬೇಗನೆ ಬಂದ್ಬಿಟ್ರಿ. ಬನ್ನಿ, ಈಗ ಮನೆಗೆ ಹೋಗ್ಬಿಟ್ಟು ಏನೆಲ್ಲ ಊರಿಂದ ಎತ್ಕೊಬಂದಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಈಗ ಮನೆಗೆ ಬಂದ್ರಿ. ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಈಗ ಏನೇನು ತೊಗೊಬಂದಿದ್ದೀನಿ ಅಂತೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ರಾಗಿ, ಅಕ್ಕಿ, ಮತ್ತು ಅಲ್ಲಿಂದ ನಮ್ಮ ದೊಡ್ಡಮ್ಮ ಮನೆಗೆ ಹೋಗಿದ್ರಿ. ಅಲ್ಲೇ ಪಕ್ಕದಲ್ಲೇ ಇರೋದು ನಮ್ಮ ದೊಡ್ಡಮ್ಮ, ಚಿಕ್ಕಮ್ಮ ಅವರೆಲ್ಲ ಅಲ್ಲಿದ್ದಾರೆ. ಅಲ್ಲಿ ಹೋಗಿದ್ರಿ. ತೋಟಕ್ಕೆ ಹೋಗಿ ಸ್ವಲ್ಪ ಎಳ್ನೀರು ಮತ್ತು ನಾಟಿ ಕರಿಬೇವು, ಸ್ವಲ್ಪ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಮತ್ತು ಹುಣಸೆಹಣ್ಣು ಕೊಟ್ಟಿದ್ದಾರೆ ಸ್ವಲ್ಪ, ಮತ್ತು ಹುಳ್ಳಿಕಾಳು. ಇನ್ನೂ ಆ ಕವರಲ್ಲಿ ಏನೋ ಇದೆ, ನೋಡಲಿಲ್ಲ ಏನು ಅಂತ. ನೋಡಿದ್ರಲ್ಲ ಊರಿಗೆ ಹೋಗಿ ಏನೆಲ್ಲ ತೊಗೊಬಂದೆ ಅಂತ.
ತೊಗೊಂಡ್ಬಂದಿಲ್ಲಮ್ಮ, ಎತ್ಕೊಂಡು ಬಂದಿರೋದು.
ಹ್ಞೂ, ಎತ್ಕೊಬಂದಿರೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.